ಏಕಿನ್ನೂ ಮಲಗಿರುವೆ ಏಳಯ್ಯ ಶಿವಯೋಗಿ, ಏರಿ ಬಂದನು ರವಿಯು ಹೊನ್ನ ತೇರ, ಹೊನ್ನ ತೇರ. ಜಂಗಮನು ನೀನಾಗಿ ಜಗಕ್ಕೆಲ್ಲ ಬೆಳಕಾಗಿ, ಜಂಗಮನು ನೀನಾಗಿ ಜಗಕ್ಕೆಲ್ಲ ಬೆಳಕಾಗಿ, ಚಿನ್ಮಯನೇ ಮತ್ತೊಮ್ಮೆ ಭುವಿಗೆ ಬಾರ, ಭುವಿಗೆ ಬಾರ.
ಮಹಾತಪಸ್ವಿ ಶ್ರೀ ಅಥಣಿ ಮುರುಘೇಂದ್ರ ಶಿವಯೋಗಿಗಳ ಆಟ ಬಲ್ಲವರ್ಯಾರು? ಅಥಣಿ ಪಟ್ಟಣವು ಒಂದು ಪುಣ್ಯ ಭೂಮಿ, ಮಹಾನ್ ವ್ಯಕ್ತಿಗಳು ನಡೆದಾಡಿದ ಪುಣ್ಯಕ್ಷೇತ್ರ. ಇಂತಹ ಹೆಸರನ್ನ ಪಡೆದುಕೊಂಡ ನನ್ನೂರು ಆಧ್ಯಾತ್ಮಿಕ ತವರೂರು. ಶ್ರೀಗಳು ಅಂದರೆ ಸಾಕು, ಎಲ್ಲರ ಮನೆ ದೇವರಂತೆ ತಿಳಿದುಕೊಂಡವರು ಇಲ್ಲಿಯ ಸಾತ್ವಿಕ ಜನರು. ಶಿವಯೋಗಿಗಳು ಬಹುದೊಡ್ಡ ಪವಾಡ ಪುರುಷರು. ಎಲ್ಲ ಸಮುದಾಯ ನನ್ನದು ಅಂದುಕೊಂಡವರು. ಜಾತಿ ಭೇದ ಇವರಿಗೆ ಗೊತ್ತಿರಲಿಲ್ಲ. ಅದಕ್ಕಾಗಿ ಸಿದ್ಧಲಿಂಗ ಅಪ್ಪಗಳನ್ನ ಪೀಠಾಧಿಪತಿ ಮಾಡಿದ್ರು. ಇಂದಿನಂತೆ ಅಂದು ಭಕ್ತರ ನಡುವೆ ಭಿನ್ನಾಭಿಪ್ರಾಯಗಳಿದ್ವು. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತ ಸಂತರು ಇವರು. ಇವರು ನಡೆದಾಡಿದ ಜಾಗದಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನುವುದೊಂದು ಪುಣ್ಯ. ಅವರ ಧೂಳಿಗೂ ಸಮನಾಗದ ನಾವುಗಳು ತಪ್ಪುಗಳ ನಡೆಯಬಾರದಲ್ಲವೇ? ಅವರ ಹೆಸರು ಹೇಳಿಕೊಂಡು ಹಣಕ್ಕಾಗಿ ಬಾಯಿ ತೆಗೆಯುವುದೇ ಅಲ್ಲ, ಇದಕ್ಕಿಂತ ಘೋರ ಅಪರಾಧ ಏನಿದೆ? ಹಣ ಕಂಡ್ರೆ ಚೇಳು ಎಂದು ಸಂಬೋಧಿಸಿದ ಮಹಾನ್ ಚೇತನ ಯೋಗಿಗಳು. ಆದರೆ ಇಂದು ಹಣವೂ ಎಲ್ಲವೂ ಆಗ್ಬಿಟ್ಟಿದೆ. ಆದರೆ ಇಂದು ಅಥಣಿಯಲ್ಲಿ ಒಂದು ತಿಂಗಳ ಕಾಲ ಪರ್ಯಂತ ಶ್ರೀಗಳ ಹೆಸರಿನಲ್ಲಿ ದುಡ್ಡಿರುವ ಭಕ್ತರ ಮನೆಗಳಿಗೆ ಒತ್ತಾಯಪೂರ್ವಕ ಹಣದ ಬೇಡಿಕೆ ಇಡ್ತಾ ಇರುವುದನ್ನು ಕಂಡಾಗ ನಾವು ಕೇಳ್ತಿರುವ ಕತೆಗಳು ಸುಳ್ಳ ಎನಿಸುತ್ತಿವೆ. ಜಾತ್ರಾ ಮೇಳವನ್ನು ಇಟ್ಟುಕೊಂಡು ಪಾರದರ್ಶಕವಾಗಿ ನಡೀಬೇಕಾದದ್ದು ಹಣ ಮಾಡಲು ಮುಂದಾಗಿರುವುದು ಹೇಸಿಗೆಯ ಕೆಲಸವಾಗಿದೆ. ಅವರ ಹೆಸರಿನಲ್ಲಿ ಪಾದ ಪೂಜೆಗೆ ಅಂತ 50,000 ರೂಪಾಯಿಗಳ ಬೇಡಿಕೆ ಇಡುತ್ತಾ ಇರುವುದು ಸಹ ಜಗಜ್ಜಾಹೀರಾಗಿದೆ ಎನ್ನಲಾಗ್ತಾ ಇದೆ. ಒಟ್ಟಾರೆ ಶಿವಯೋಗಿಗಳ ಮತ್ತು ಸಿದ್ದೇಶ್ವರರ ಹೆಸರಿಗೆ ಚ್ಯುತಿ ಬರದಂತೆ ಜಾತ್ರೆ ನಡೆಯುವಂತಾಗಲಿ ಎನ್ನುವುದಷ್ಟೇ ಎಲ್ಲರ ಕಳಕಳಿಯಾಗಿದೆ. ಶಿವಾಜಿ ಧರ್ಮದಿಂದ ಹೇಗೆ ನಡೆದುಕೊಳ್ಳುವುದು ತೋರಿಸಿಕೊಟ್ಟಿದ್ದಾರೆ, ಆದರೆ ದುಡ್ಡು ಪಡೆದುಕೊಳ್ಳುವುದು ಹೇಗೆ ಅಂತ ತೋರಿಸಿಕೊಟ್ಟಿಲ್ಲ. ಅದನ್ನು ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗಿ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನೋಡಿ, ನಮಗೊಂದು ಗಾದೆ ಮಾತು ನೆನಪಿಗೆ ಬರುತ್ತೆ, ದೇವರ ಆಟ ಬಲ್ಲವರು ಯಾರು? ಅವರಾದ ಮೇಲೆ ಮತ್ತೊಂದು ಅಥಣಿ ಪಟ್ಟಣದಲ್ಲಿ ನಮಗೆ ಧರ್ಮದ ದಾರಿ ತೋರಿಸಿಕೊಳ್ಳುವ ಅವರ ಶಿಷ್ಯ ಬಿಟ್ಟು ಹೋಗಿದ್ರು. ಅವರೇ ನಡೆದಾಡುವ ದೇವರು ಅಂತ ಹೆಸರು ಮಾಡಿದ ಮರುಳ ಶಂಕರರು. ಅವರು ಕೂಡ ಎಂದೂ ಕೂಡ ದುಡ್ಡಿಗೆ ಆಸೆ ಪಟ್ಟವರಲ್ಲ.
ಧರ್ಮದ ದಾರಿಯಲ್ಲಿ ನಡೆದವರು. ಹಣ ಮಾಡಿದರೆ ಇರುವವರೆಗೂ ಮಾತ್ರ, ಹೆಸರು ಮಾಡಿದರೆ ಸತ್ತ ಮೇಲೂ ಇರುತ್ತದೆ ಅಂತ ತಿಳಿದುಕೊಂಡು ಬದುಕಿದ್ರು. ಆದರೆ ಇತ್ತೀಚೆಗೆ ಶಿವಾಜಿಯವರ ಹೆಸರಿನಲ್ಲಿ ತಿಂದು ಹೋದ ಒಬ್ಬ ಸ್ವಾಮೀಜಿ ಶ್ರೀಗಳ ಶಾಪ ತೊಟ್ಟುಕೊಂಡಿದ್ದು, ಮುಂದೆ ಇನ್ನಷ್ಟು ಘೋರ ದಿನಗಳು ಅವರದಾಗಲಿ ಎನ್ನುವುದು ಜನರು ಮಾತನಾಡಿಕೊಳ್ತಿದ್ದಾರೆ. ನಮ್ಮ ಅಥಣಿ ಪಟ್ಟಣದ ಶಿವಯೋಗಿಯವರು ಸಾಕ್ಷಾತ್ ದೇವರುಗಳು. ಆ ಕಾರಣಕ್ಕಾಗಿ ಅಥಣಿ ಶ್ರೀಗಳ ಜಾತ್ರೆಗೆ ಸಾವಿರಾರು ಜನರು ಬಂದು ಅವರ ಆಶೀರ್ವಾದ ಪಡಿತಾರೆ. ನಮ್ಮೂರ ಜಾತ್ರೆ ಕೆಲವೇ ಕೆಲವು ಜನರ ಸ್ವಾರ್ಥ ಸಾಧನೆ ಹಣಕ್ಕಾಗಿ ಕಚ್ಚಾಡುವ ಸ್ಥಿತಿಗೆ ಬರದಿರಲಿ ಎನ್ನುವುದು ಶ್ರೀ ಶಿವಯೋಗಿಗಳ ಭಕ್ತರ ಬಯಕೆಯಾಗಿದೆ.